Shivamogga ದಲ್ಲಿಯೂ ಕೂಡ ಕೋವಿಡ್ ಕುರಿತು ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳಲಾಗಿದೆ. ಜ್ವರ, ಶೀತ, ಕೆಮ್ಮು ಇದ್ದವರು ಕೂಡಲೇ ವೈದ್ಯರನ್ನು ಸಂಪರ್ಕಿಸಬೇಕು ಎಂದು ಶಿವಮೊಗ್ಗ DHO ರಾಜೇಶ್ ಸುರಗಿಹಳ್ಳಿ ಹೇಳಿದ್ದಾರೆ. ತಾವೇ ಮಾತ್ರೆ ತೆಗೆದುಕೊಂಡು ಟ್ರೀಟ್ಮೆಂಟ್ ಮಾಡಿಕೊಳ್ಳಬಾರದು. 2022ರ ಕೋವಿಡ್ ಗೈಡ್ಲೈನ್ಸ್ಗಳನ್ನೇ ಮುಂದುವರೆಸಲಾಗುತ್ತಿದೆ. 60 ವರ್ಷ ಮೇಲ್ಪಟ್ಟವರು ಹಾಗೂ ಚಿಕ್ಕ ಮಕ್ಕಳ ಸುರಕ್ಷತೆ ಬಹಳ ಮುಖ್ಯ.
ಜಿಲ್ಲಾಡಳಿತ
ಹೀಗಾಗಿ ಅವರನ್ನು ಜನಜಂಗುಳಿ ಇರುವ ಕಾರ್ಯಕ್ರಮಗಳಿಗೆ ಕರೆದುಕೊಂಡು ಹೋಗಬಾರದು. ಮುಂಜಾಗ್ರತಾ ಕ್ರಮವಾಗಿ ಮೆಗ್ಗಾನ್ ಆಸ್ಪತ್ರೆ ಸೇರಿದಂತೆ ಎಲ್ಲಾ ತಾಲೂಕು ಆಸ್ಪತ್ರೆಗಳಲ್ಲಿ ಸೂಕ್ತ ಕ್ರಮ ವಹಿಸಲಾಗಿದೆ. ಇದಕ್ಕಾಗಿ ಈಗಾಗಲೇ ವಾರ್ಡ್ಗಳನ್ನು ತಯಾರಿ ಮಾಡಿಕೊಳ್ಳಲಾಗಿದೆ ಎಂದು ಅವರು ಮಾಹಿತಿ ನೀಡಿದರು. ಕೊರೋನಾ ಲಕ್ಷಣಗಳಿದ್ದರೆ ಮಾಸ್ಕ್ ಧರಿಸಬೇಕು. ಕೇರಳದಲ್ಲಿ ಕೋವಿಡ್ ಸೋಂಕಿತರ ಸಂಖ್ಯೆ ಹೆಚ್ಚಾದ ಬೆನ್ನಲ್ಲೇ ಕರ್ನಾಟಕದಲ್ಲಿಯೂ ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
ಪಂಚಾಯತ್ shivamogga ವತಿಯಿಂದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಈ ಸಾಂಕ್ರಾಮಿಕ ರೋಗದ ಬಗ್ಗೆ ಸಾಕಷ್ಟು ಮುನ್ನೆಚ್ಚರಿಕೆ ಕಾರ್ಯಕ್ರಮಗಳು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ 2 ವಾರದಿಂದ ನಾವು ಹಮ್ಮಿಕೊಂಡಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಅವ್ರ ನೇತೃತ್ವದಲ್ಲಿ ನಾವು ಆಲ್ರೆಡಿ ಒಂದು ಎಲ್ಲ ಸಂಬಂಧಪಟ್ಟ ಇಲಾಖೆಗೆ ಇಂಟರ್ ಡಿಪಾರ್ಟ್ಮೆಂಟ್ ಕೋರ್ಡಿನೇಷನ್ ಮೀಟಿಂಗ್ ಮಾಡಿ ತಾಲೂಕದಲ್ಲೂ ನಾವು thirthahalli, ಹೊಸನಗರ, ಸಾಗರದಲ್ಲಿ ಹೋಗಿ ಸಾಂಕ್ರಾಮಿಕ ತಡೆಗಟ್ಟೆಗೆ ನಮ್ಮ ಕಣ್ಗಾವಲು ಘಟಕ, ನಮ್ಮ ಸರ್ವೆಲೆನ್ಸ್ ಎಷ್ಟು ಬಲಪಡಿಸಬೇಕು, ಕ್ಷೇತ್ರ ಸಿಬ್ಬಂದಿಗೆ ಯಾವ ರೀತಿಯಿಂದ ಮಾರ್ಗದರ್ಶನ ಕೊಡಬೇಕು, ಜನರಿಗೆ ನಾವು ಏನು ಅರಿವು ಮೂಡಿಸೋ ಕಾರ್ಯಕ್ರಮ, ಚಿಕಿತ್ಸೆ ಎಲ್ಲೆಲ್ಲಿ ಲಭ್ಯ ಇರುತ್ತೆ, ಜನರು ಮಾಡಬೇಕಾಗಿದ್ದ ಮಾರ್ಗದರ್ಶನದ ಪ್ರಕಾರ ನಾವು ಸಾಕಷ್ಟು ಮಾಹಿತಿ ಈಗಾಗಲೇ ತಿಳಿಸಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಕೆಲವು 3-4 ತಿಂಗಳಿಂದ ನೋಡಿದಾಗ ನಮ್ಮಲ್ಲಿ ಸ್ವಲ್ಪ ಡೆಂಗು ಜ್ವರಗಳು ಭಾಳ ಪ್ರಕರಣಗಳು ಜಾಸ್ತಿ ಆಗ್ತಾಯಿತ್ತು. ಬಟ್ ಹೋದ ತಿಂಗಳು ನಮ್ಮ 50% ಕಮ್ಮಿ ಪ್ರಕರಣಗಳಾಗಿದೆ. ಇಲ್ಲಿ ಡೆಂಗು ಜ್ವರ ಇಳಿಮುಖ ಇದೆ. ಇಲ್ಲಿರೋಗ ಡೆಂಗು ಜ್ವರದಿಂದ ಯಾವುದೂ ನಮ್ಮ ಡೆತ್ ಯಾವುದು ಸಾವಾಗಿಲ್ಲ. ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಒಂದು ಗ್ರೂಪಲ್ಲಿ ಇದರಲ್ಲಿ ನೋಡ್ತಾ ಇದ್ರೆ ಕೋವಿಡ್ ಪ್ರಕರಣಗಳು ಭಾಳ ಆಗ್ತಾಯಿದೆ ಅಂತ ಇತ್ತೀಚೆಗೆ ತಾವು ಕೇಳಿದ್ದೀರ. ಕೇರಳದಲ್ಲಿ ಒಂದು ಕೋವಿಡ್ ವೈರಸ್ ಒಂದು ಬೇರೆ ಒಂದು ಟೈಪ್ ಸ್ಟ್ರೇನ್ ಆಗಿದೆ ಅಂತೇಳಿ, ಉತ್ತರ ಭಾರತದಲ್ಲಿ ಡೆಲ್ಲಿ ಮತ್ತು ಕಾಶ್ಮೀರದಲ್ಲಿ, ಪಾಕಿಸ್ತಾನ ಗಡಿಯಲ್ಲಿ ಕೋವಿಡ್ ಪ್ರಕರಣಗಳು ಭಾಳ ಆಗ್ತಿದೆ ಅಂತ ಇದೆ. ನಾವು ಕೋವಿಡ್ ಬಗ್ಗೆ ಹೇಳೋದಾದರೆ ಈಗ ನಾವು ಇದ್ರ ಬಗ್ಗೆ ಅದೇ ಈಗ ಸೀಸನಲ್ ಫ್ಲೂ ಅಂತ ಹೇಳ್ತೇವೆ. ಈ ಟೈಮಲ್ಲಿ ಫ್ಲೂ ಕೇಸಸ್ ಜಾಸ್ತಿ ಇರ್ತವೆ. ಹೆಂಗೆ ವೈರಲ್ ಫೀವರ್ ಅಂತ ಹೇಳ್ತೇವೆ, ಹೆಂಗೆ ಡೆಂಗು ವೈರಲ್ ಫೀವರ್ ಇದೆಲ್ಲ, ಮಂಗನ ಕಾಯಿಲೆ ಕೆಡಿ ವೈರಲ್ ಫೀವರ್, ಇವು ಸೀಸನಲ್ ಫ್ಲೂ ಅಂತ ಬೇಕು. ಸೀಸನಲ್ ಫ್ಲೂ ಒಂದು ಇರೋದು ಒಂದು ಚಾನ್ಸಸ್ ಇರೋದ್ರಿಂದ ನಾವು ಜನರಿಗೆ ಒಂದು ಅರಿವು ಮೂಡಿಸೋ ಕಾರ್ಯಕ್ರಮ ನಮ್ಮ ಕ್ಷೇತ್ರ ಸಿಬ್ಬಂದಿ ಮುಖಾಂತರ ನಾವು ಮಾಡಿದ್ದೇವೆ. ಮೊಟ್ಟ ಮೊದಲು ನನಗೆ ಯಾರೇ ಒಂದು ವ್ಯಕ್ತಿ ಜ್ವರ ಬಂದಂತ ಹೇಳ್ತಾರೆ, ಅವ್ರು ಯಾವ ಕಾರಣಕ್ಕೂ ಅವರು ಯಾವ ಕಾರಣಕ್ಕೂ ಅವರು ಔಷಧಿ ಅಂಗಡಿಗೆ ತಾವೇ ಸ್ವತಃ ಮೆಡಿಕೇಷನ್ ಮಾಡಬಾರ್ದು ಅಂತೇಳಿ ಆಲ್ರೆಡಿ ನಾನು ನಮ್ಮ DC sir ಮುಖಾಂತರನೇ, ನಮ್ಮ ಡ್ರಗ್ ಕಂಟ್ರೋಲ್ ಮುಖಾಂತರ ನಾವು ಅದಕ್ಕೆ ಕೊಟ್ಟಿದ್ದೇವೆ. ಯಾವುದೇ ಓವರ್ the counter ಮಾತ್ರ ಸೇಲ್ ಮಾಡುವ ವೈದ್ಯರ ಪ್ರಿಸ್ಕ್ರಿಪ್ಷನ್ ಇದ್ರೇ ಕೊಡಬೇಕು ಅಂತ ಹೇಳಿ ಮತ್ತೆ ಯಾಕಂದರೆ 2000 ನಾವು ಕೋವಿಡಲ್ಲಿ 2019-20 ನೋಡಿದಾಗ ಸಾಕಷ್ಟು ಜನ ತಾವೇ ಹೋಗಿ ಅಂಗಡಿಗೆ ಹೋಗಿ ಮಾತ್ರೆ ತಗೊಂಡು 4-4 5 ದಿವಸ ಗಂಟಲೆ ಮಾತ್ರೆ ತಗೊಂಡು ಮನೆಗೆ ಇದ್ಬಿಟ್ಟು ಕಾಯಿಲೆ ತೀವ್ರತನ ಹೋದಾಗ ನಮ್ಮ ಹತ್ರ ಬಂದಾಗ ನೋವು ಸಾವು ನೋವೆಲ್ಲ ಉಂಟಾಗಿದ್ದ ಹಿನ್ನೆಲೆ ನಾವೊಂದು ಡೈರೆಕ್ಷನ್ಸ್ ಕೊಟ್ಟಾದ್ಮೇಲೆ ಜನರಿಗೆ ಈ ನಾಗರಿಕರು ಯಾವತ್ತೇ ಒಂದು ಜ್ವರ 24 ಗಂಟೆ ಒಳಗೆ ಕಡಿಮೆ ಆಗಲಿಲ್ಲ ಅಂತ ಹೇಳಿದ್ರೆ ತಕ್ಷಣ ಅವ್ರ ವೈದ್ಯರ ಸಲಹೆ ಮೇರೆ ಮುಂದಿನ ಟ್ರೀಟ್ಮೆಂಟ್ ಅಂದರೆ ಇನ್ವೆಸ್ಟಿಗೇಷನು ಕಮ್ ಟ್ರೀಟ್ಮೆಂಟ್ ಎರಡೂ ಇರ್ತದೆ. ಅದು ಫಾಲೋಅಪ್ ಇರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾವುದೇ ಒಂದು ವ್ಯಕ್ತಿ ಜ್ವರ ಬಂದೈತೆ ಅಂದರೆ ಫಸ್ಟು ವೈದ್ಯರ ಸಲಹೆ ಹೋಗಿ ಟೆಸ್ಟ್ ಮಾಡಿಸ್ಕೊಬೇಕು. ನಮ್ಮ ವೈದ್ಯರು ಹೇಳ್ತಾರೆ ಅವ್ರಿಗೆ ಕೋವಿಡ್ ಟೆಸ್ಟ್ ಮಾಡಬೇಕು ಬೇಡ ಅಂತೇಳಿ. ಇಲ್ಲಿ ಅಂತ ಇನ್ಫ್ಲೂಯೆನ್ಸ ಲೈಕ್ ಇಲ್ನೆಸ್ ಅಂತೇಳಿ ನಾವು ಎಲ್ಲರಿಗೂ ಕೇಸಿಗೆ ನಾವು 100% ನಾವು ಟೆಸ್ಟ್ ಮಾಡೋಕ್ಕೆ ಸದ್ಯಕ್ಕೆ ಬೇಡ ಅಂತ ಹೇಳಿದೇವೆ. ಅದನ್ನು ಒಂದು 5 to 10% ಮಾಡೋದು ಗೊತ್ತಾಗುತ್ತೆ ವೈರಸ್ ಐತೆ ಇಲ್ಲ ಅಂತೇಳಿ. ಈಗ ಶ್ವಾಸಕೋಶದಿಂದ ನರಳ್ತಾ ಇರೋದು ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಡಿಸ್ಟ್ರೆಸ್ ಅದು ಸಾರಿ.